ಮಾನ್ಯ ಮುಖ್ಯಮಂತ್ರಿ siddaramaiah sir ಹತ್ರ ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಈ ಒಳ ಮೀಸಲಾತಿ ವರದಿ ನೀವು ಏಳನೇ ತಾರೀಕು ವರದಿ ಚರ್ಚೆ ಮಾಡಿ ನೀವು ಜಾರಿಗೆ ತರ್ತೀನಿ ಅಂತ ಹೇಳಿದ್ರಿ, ಆಗಿಲ್ಲ. ಮತ್ತೆ ಹದಿನಾರನೇ ತಾರೀಕು ಮುಂದೂಡಿದ್ರಿ. ಹದಿನಾರನೇ ತಾರೀಕು ನೀವು ಇನ್ನೂ ಮತ್ತೆ ಒಂದ್ ಎರಡು ಮೂರು ದಿನ ಟೈಮ್ ಬೇಕು ಅಂತೇಳಿ, ಮತ್ತೆ ಹತ್ತೊಂಬತ್ತನೇ ತಾರೀಕು ನೀವು ಇವತ್ತು ನೀವು ವಿಶೇಷ ಸಚಿವ ಸಂಪುಟ ಕರೆದು ಇವತ್ತು ನೀವು ಚರ್ಚೆ ಮಾಡಿ ಒಳ ಮೀಸಲಾತಿ ಜಾರಿಗೆ ತಗೊಂಬರ್ಲೇಬೇಕು ಅಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾನು ಕೇಳ್ಕೊಂತೀನಿ. ಯಾಕೆ ಅಂತಂದ್ರೆ ಇಲ್ಲಿ ವಿದ್ಯಾರ್ಥಿಗಳು ಊಟ, ತಿಂಡಿ, ರೂಮ್ ರೆಂಟ್ ಕಟ್ಟೋದಕ್ಕೂ ತುಂಬಾ ಪರದಾಡ್ತಿದ್ದಾರೆ, ತುಂಬಾ ಕಷ್ಟ ಆಗ್ತಿದೆ ಅವರಿಗೆ. ಈ ಕೂಡಲೇ ಒಳ ಮೀಸಲಾತಿನ ನೀವು ಜಾರಿಗೆ ವಿಶೇಷ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಿ ಜಾರಿಗೆ ತಗೊಂಬಂದು ನೀವು ಎಲ್ಲ ಇಲಾಖೆಯಿಂದ ನೇಮಕಾತಿ ಪ್ರಾರಂಭಿಸಿದ್ರೆ ಮತ್ತೆ ವಯೋಮಿತಿ ಹೆಚ್ಚಿಸಿ ಒಳ್ಳೇದು ಇರುತ್ತೆ. ಇಲ್ಲ ಅಂತಂದ್ರೆ ಇಷ್ಟು ದಿನ ಏನ್ ವಿದ್ಯಾರ್ಥಿಗಳೆಲ್ಲ ನಾವು ಸೇರ್ಕೊಂಡು ನಾವು ಶಾಂತಿಯುತ ಪ್ರತಿಭಟನೆ ಮಾಡ್ತಿದ್ವಿ, ಇನ್ನು ಮುಂದೆ ಹೇಳ್ತಾ ಇದೀನಿ ಕೇಳಿ, ಅದು ಕ್ರಾಂತಿಯುತವಾಗಿ ಪ್ರತಿಭಟನೆ ಆಗುತ್ತೆ ಕರ್ನಾಟಕದಾದ್ಯಂತ. ಅದನ್ನ ನೀವು ದಯವಿಟ್ಟು ನಿಲ್ಲಿಸ್ಬೇಕಂತಂದ್ರೆ ಇವತ್ತೇ ವಿಶೇಷ ಸಚಿವ ಸಂಪುಟದಲ್ಲಿ ನೀವು ವರದಿನ ಅಕ್ಸೆಪ್ಟ್ ಮಾಡ್ಕೊಂಡು ನೀವು ಜಾರಿಗೆ ತಗೊಂಬಂದು ಎಲ್ಲಾ ನೇಮಕಾತಿ, ಎಲ್ಲಾ ಇಲಾಖೆಯಿಂದ ನೇಮಕಾತಿ ಪ್ರಾರಂಭ ಮಾಡಿ ವಯೋಮಿತಿ ಹೆಚ್ಚಿಸಿ ಅಂತ ಹೇಳಿ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಂತೀನಿ. Thank you, ನಮಸ್ಕಾರ.